Done.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಬಾಷಾ ಕಿನ್ನಾಳ್. ಅಭಿನವ ತಂಡದ ಎಲ್ಲ ನಮ್ಮ ಹುಡುಗರ ಜೊತೆಗೆ ಇವತ್ತು ಒಂದು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಕೃತಜ್ಞತಾ ಅನ್ನೋದು ಭಾಳ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು, ಒಂದು ಭಾಳ ಒಂದು ಪ್ರೀತಿಯ ಒಂದು ಸಂಕೇತ ಅದು. ಸೊ ಈ ವರ್ಷ ಕೇವಲ ನಮಗೆ ನವಂಬರಿಂದ ಹಿಡಿದು November, December, January, February, March, April, May ನಿರಂತರವಾಗಿ ನಮಗೆ ಕಾರ್ಯಕ್ರಮಗಳನ್ನು ನೀಡಿದ್ರಿ. ನೂರ ಐವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಮಗೆ ಕೊಟ್ಟಿದ್ರಿ. ಗಣೇಶನ ಹಬ್ಬ ಹೊರತುಪಡಿಸಿ ಇಷ್ಟು ನಮಗೆ ಕಾರ್ಯಕ್ರಮಗಳನ್ನು ನೀಡಿರ್ತಕ್ಕಂಥ ನಮ್ಮ ರಾಜ್ಯದ ಜನತೆಗೆ ತುಂಬ ಹೃದಯದ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಹುಡುಗರು, ನಮ್ಮ ನನ್ನ ಆ, ಸ್ನೇಹಿತೆ, ಉತ್ತಮ ಸ್ನೇಹಿತೆ, ಒಳ್ಳೆಯ ಗಾಯಕಿ, ಗಾನ ಕೋಗಿಲೆ ಖ್ಯಾತಿಯ ನನ್ನ ಸ್ನೇಹಿತೆ ಶರಾವತಿ ಇರ್ಬೋದು. ಭಾಳ ಕಷ್ಟಪಟ್ಟು ನಾನು ಯಾವಾಗ ಫೋನ್ ಮಾಡಿದರೂ ಕೂಡ ತನ್ನ ಎಲ್ಲ ಅಲ್ಲಿರ್ತಕ್ಕಂಥ ಒಂದು ಕೆಲಸಗಳನ್ನು ಬದಿಗಿಟ್ಟು, ಆರೋಗ್ಯ ಆ, ಏರುಪೇರು ಇದ್ದರೂ ಕೂಡ ಅದರಲ್ಲೂ ಕೂಡ ಅದನ್ನು ಗಮನಿಸಿದೆ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾಳೆ. ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಮತ್ತು ಮಂಜು ಈ ವರ್ಷ ಹೊಸ ಕಲಾವಿದನಾಗಿ ನಮ್ಮ ತಂಡಕ್ಕೆ ಆ, ಬಂದು ಇವತ್ತು ಅತ್ಯಂತ ಯಶಸ್ವಿ ಗಾಯಕನಾಗಿ ಇವತ್ತು ಇಡೀ ರಾಜ್ಯದಾದ್ಯಂತ ಇವನು ಒಳ್ಳೆಯ ಹೆಸರನ್ನು ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ವಿಶೇಷವಾಗಿ ನಾನು ಅವನಿಗೆ ಶುಭ ಹಾರೈಸ್ತೇನೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇಂಥ ಹುಡುಗರನ್ನ ನಾವು ಬೆಳೆಸ್ತೀವಿ, ಬೆಳೆಸೇ ಬೆಳೆಸ್ತೀವಿ. ನಿಮ್ಮ ಆಶೀರ್ವಾದ ಇರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ನಮ್ಮ ಚಂದನ ಚಂದನ ಕೂಡ ಈ ವರ್ಷ ನಮ್ಮ ತಂಡಕ್ಕೆ ಆಗಮಿಸಿ ಭಾಳ ಒಳ್ಳೊಳ್ಳೆ ಗೀತೆಗಳನ್ನು ಹಾಡಿ ಇಡೀ ರಾಜ್ಯದ ಜನತೆಯ ಒಂದು ಗಮನವನ್ನು ಸೆಳೆದಿರ್ತಕ್ಕಂಥ ಒಬ್ಬ ಗಾಯಕಿ. ಸೊ ಇವರಿಗೆ ತುಂಬ ಒಳ್ಳೆಯದಾಗಲಿ. ಇವರಿಗೆ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ನೀವು ಗಮನ ಕೊಡಬೇಕು. ವಿದ್ಯಾಭ್ಯಾಸ ಯಾಕಂದರೆ ಇದು ತಾತ್ಕಾಲಿಕ, ಬಟ್ ಅದು ನಿರಂತರವಾಗಿ ಅದು ಶಾಶ್ವತ. ಹಾಗಾಗಿ ವಿದ್ಯಾಭ್ಯಾಸದ ಬಗ್ಗೆ ಇವರು ಗಮನ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಈ ಹುಡುಗರಿಗೆ ನಾನು ನೆಕ್ಸ್ಟ್ ವಿದ್ಯಾಭ್ಯಾಸಕ್ಕೆ ಇವ್ರನ್ನ ಬೀಳ್ಕೊಡ್ತಾ ಇದ್ದೇನೆ. ಇವರ ಒಂದು ವಿದ್ಯಾಭ್ಯಾಸದ ಮಧ್ಯದಲ್ಲಿ ಯಾವ್ಯಾವಾಗ ಇವರಿಗೆ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಮಾತ್ರ ಬಂದು ಇವ್ರ ಕಾರ್ಯಕ್ರಮಗಳನ್ನು ನೀಡಲಿಕ್ಕೆ ನಾನು ಅವ್ರಿಗೆ ಒಂದು ಬರಮಾಡಿಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಸೌಂಡ್ ಆಪ್ರೇಟರ್, ಸೌಂಡ್ ನಮಗೆ ಇವು ಎಲ್ಲ ಒಂದು ಮಾತು ಹೇಳ್ತೀನಿ, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಕ್ಯಾಮ್ರಾಮನ್ಗಳಿರ್ಬೋದು, ವಿಡಿಯೋಗ್ರಾಫರ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಸೌಂಡ್ ಆಪ್ರೇಟರ್ ಇರ್ಬೋದು, ಇವರೆಲ್ಲ ಕಾಣದ ಕೈಗಳು. ಅಂದರೆ ಇವ್ರದೇ ಮೇನ್ ಪಾತ್ರ ಇರುತ್ತೆ. ನಾವು ಆ- ಅಲ್ಲಿ ಹೀರೋಗಳು ಇರ್ತಾರೆ, ನಾವು ಇಲ್ಲಿ ಗಾಯಕರಿರ್ತೀವಿ ಅಷ್ಟೇ. ಬಟ್ ನಾವು ಇವತ್ತು ಒಳ್ಳೆ ರೀತಿಯಿಂದ ನಮ್ಮ ಪರ್ಫಾರ್ಮೆನ್ಸ್ ಕೊಡ್ಬೇಕಂದ್ರೆ ಈ ಎಲ್ಲ ನಮ್ಮ ಸೌಂಡ್ ಆಪ್ರೇಟರ್ ಅದಕ್ಕೆ ಇಂಪಾರ್ಟೆಂಟ್ ಆಗ್ತಾರೆ. ಸೊ ನಮ್ಮ ಅನ್ವೇಷ್ಗೆ ಭಾಳ ಭಾಳ ತುಂಬ ತುಂಬ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಇಲ್ಲಿ ನಾವು ನಮ್ಮ ಸಂಗುನ್ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಸಂಗು ಹಿರೇಮಠ್ ಭಾಳ ಉನ್ನತವಾಗಿರ್ತಕ್ಕಂಥ ನಮ್ಮ ತಂಡದ ಒಬ್ಬ ಗಾಯಕ, ಸೊ ಒಳ್ಳೆ ಕಲಾವಿದ. ಸೊ ಅವನು ಕೂಡ ಭಾಳ ಎಲ್ಲ ಕಾರ್ಯಕ್ರಮಗಳಲ್ಲೂ ಬಂದು ಭಾಗವಹಿಸಿ ನಮ್ಮ ಒಂದು ಯಶಸ್ವಿಗೆ ಪಾತ್ರನಾಗಿದ್ದಾನೆ. ಮತ್ತು ಕಾಜಾ, ನಮ್ಮ ಗದಗಿನ ಖಾಯ್ಸಾಬ್ ಅವರು ಈ ವರ್ಷ ನಮಗೆ ಆ, ಆಗಮಿಸಿ ಹೆಣ್ಣಿನ ಧ್ವನಿಯಲ್ಲಿ ಆ, ಕಾರ್ಯಕ್ರಮಗಳನ್ನು ನಾವು ನೀಡ್ಬೇಕಾದ್ರೆ ಹೆಣ್ಣಿನ ಧ್ವನಿಗಳಲ್ಲಿ ಹಾಡುಗಳನ್ನು ಹಾಡಿ ಇಡೀ ರಾಜ್ಯದಾದ್ಯಂತ ಉತ್ತಮವಾಗಿರ್ತಕ್ಕಂಥ ಕಲಾವಿದನ ಆ, ಪಾತ್ರದಲ್ಲಿ ಅವರು ಇವತ್ತು ಯಶಸ್ವಿಯಾಗಿದ್ದಾರೆ. ಸೊ ಆಮೇಲೆ ವಿಡಿಯೋಗಳನ್ನು ಕೂಡ, ನಮ್ಮ ಎಲ್ಲ ವಿಡಿಯೋಗಳನ್ನು ಅವರೇ ಈ ಈ- ಈ ವಿಡಿಯೋ ಕೂಡ ಅವರೇ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾವು ಅರ್ಪಿಸ್ತೇವೆ. ತಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಇದೇ ರೀತಿ ಇರಲಿ. ಅದ್ರ ಜೊತೆಗೆ ನಮ್ಮ ಸೌಂಡ್ ಗಾಡಿ ವೆಹಿಕಲ್ ಇರ್ಬೋದು, ವೆಹಿಕಲ್ನ ಮೇಂಟೈನ್, ನಮ್ಮ ಸೌಂಡ್ ಮೇಂಟೈನ್ ಮಾಡ್ತಕ್ಕಂಥ ನನ್ನ ಆ, ಅಣ್ಣನ ಮಗನಾಗಿರ್ತಕ್ಕಂಥ ನಮ್ಮ ಖಾಜಾ ಸುಣಗಾರ್, ಅವನಿಗೂ ಕೂಡ ವಿಶೇಷವಾದ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅವನ ಜೊತೆಗೆ ಕೆಲಸ ಮಾಡ್ತಕ್ಕಂಥ ನಮ್ಮ ಶಂಕರ್ ಕೊಳ್ಳಿ ಮತ್ತು ನಮ್ಮ ಚಿದಾನಂದ್ ಹುಡುಗ, ನಮ್ಮ ಚಿದಾನಂದ್ ವಾಲ್ಮೀಕಿ ಡ್ರೈವರ್, ಅವನು ಕೂಡ ಭಾಳ ಒಳ್ಳೆ. ನಮ್ಮ ಟೈಮ್ ಏನಪ್ಪ ಅಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲಿ ಕಾರ್ಯಕ್ರಮ ಇತ್ತಂದರೆ ಈ ಕಾರ್ಯಕ್ರಮಕ್ಕೆ ಏನು ಟೈಮಿಂಗು, ಆ ಟೈಮಿಂಗ್ ಕರೆಕ್ಟ್ ಸೆಟ್ ಮಾಡಿ ಮತ್ತು ಅಲ್ಲಿಂದ ಮತ್ತು ಸಂಜೆ ಮತ್ತೆ ಗದಗ ಇತ್ತಪ್ಪ ಅಂದ್ರೆ ಗದಗಿಗೂ ಕೂಡ ಅಲ್ಲಿ ಹೋಗಿ ಸೆಟ್ ಮಾಡ್ತಕ್ಕಂಥ ವ್ಯವಸ್ಥೆ, ಇಷ್ಟು ನೀಟಾಗಿ ಮಾಡ್ತಕ್ಕಂಥ ಕೆಲಸಗಾರರು ನಮ್ಮ ಜೊತೆಗಿದ್ದಾರೆ. ಆ ಹುಡುಗರಿಗೆ ಆ ದೇವರು ಸದಾ ಒಳ್ಳೇದು ಮಾಡಲಿ. ಮತ್ತೆ ಗಣೇಶನ ಹಬ್ಬಕ್ಕೆ ಸಿಗೋಣ. ಧನ್ಯವಾದಗಳು. Thank you. ನಮಸ್ಕಾರ.